ಅವಕಾಳ ಮಳಿ ಬಂದು ಒಮ್ಮೆ ಗಪ್ಪಾಗಿರ್ಬೇಕು ತಮ್ಮ, ಹಂಗಾಗಿರ್ಬೇಕು ಬಿಡಪ್ಪ.
ಹೌದಲ್ರಿ ಮಾಸ್ತರ್. ಉತ್ರಿ ಮಳಿ ಬಿದ್ರ ಪತ್ರ ಮೇಲೆ ಹಂಗ ಅವಾಜ್ ಆತ್ ನೋಡ್ರಿ, ಹಂಗ ಆಗ್ಬೇಕು ಅವಾಜ.
ಹಾ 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 ದಾಡ್ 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 ತೋರು ಹೆಸರಿ.
ಹಾ ಗೌಂಡಿ
ಯಾವ ನಮ್ಮ ಪ್ರಕಾಶ್ ಅಣ್ಣವರು ಗೌಂಡಿ ಸಾಕಿನ ಕಪ್ಪನಿಂಬ್ರಿಗ ಈ ಮಾನವಗಳಾದರೂ ಕೂಡ ಯಾವ ನಮ್ಮ ಪಿಟೇಲ್ ಮಾಸ್ತರ್ನ ಒಂದು ವಾದ್ಯವನ್ನು ಕೇಳಿಕೊಂಡು ಚೀಸು ಬಡಿ ಹೈ ಮಸ್ತ್ ಮಸ್ತ್ ಅನ್ನುವಂತ ಒಂದು ಸಾಂಗ್ ಅನ್ನು ಕೇಳಿಕೊಂಡು ಅವ್ರ ಮನಸ್ಸಿಗೆ ಆನಂದ ಭರಿತರಾಗಿ ತಮ್ಮ ವರದಕರಗಳಿಂದ ಇದೇ ರೀತಿ ಕಲಾವಿದರು ಜಗತ್ತದೊಳಗೆ ಮಾತ್ರ ಬೆಳಿಲ್ಲ ಅಂತ ತಿಳ್ಕೊಂಡು ಆಶೀರ್ವಾದ ರೂಪಾಯಿ ನೂರ ಒಂದು ರೂಪಾಯಿ ಸಹಾಯಧನ ಸಲ್ಲಿಸಿದ್ದಾರೆ.
ನ ಹೌದು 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 ಹೌದು
ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರುವಂತ ಆ ಭಗವಂತನು ಅಷ್ಟು ಐಶ್ವರ್ಯ ಭೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಕೊಟ್ಟಂತ ಹಣ ನಾನು ಸ್ವೀಕಾರ ಮಾಡ್ತೀನಿ ಮನಸ್ತಕ್ಕ.
ಹೌದು.
ಅದಕ್ಕೆ ಈಗ ಇಲ್ಲಿ ತನಕ ತಮ್ಮ ಎಲ್ಲೆಲ್ಲಿ ಮಾತ್ರ ಆ ಕಡೆ ಕಡೆ ಸುತ್ತಾಡಿ ಏನೇನು ಮಾತಾಡಿ
ಏ ಬಹಳ ದೂರ ದೂರ ಹೋಗಿ ಬಂದ್ರಲ್ರಿ ಮಾಸ್ತರ.
ಹಾ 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 ಈ ಹುಡುಗಿ ಹಣಿವರ್ ಹೆಂಗಾಗ್ಯದಪ್ಪ ಅಂತಂದ್ರ,
ಹೆಂಗ ಆಗ್ಯದ್ರಿ? ಹಾ, ಅದ್ರಲ್ಲಿ ಯಾಕೆ ನಡೀತದ ಮಾಸ್ತರ? ಹಾ
ಆಂಧ್ರ ಬಸ್ನ್ಯಾಗ ಕೂತು ಈ ಹುಡುಗಿ ಹೊಂಟಿತ್ತ.
ಹೌದು
ಈಕಿ ಕರ್ನಾಟಕದಾಕಿ. ಆಂಧ್ರ ಬಸ್ನ್ಯಾಗ ಕೂತು ಮಾತ್ರ ಆಂಧ್ರದ ಹುಡುಗಿ ಕೂಡ ಕೂತು ಈಕಿ ಆಕಿ ಮಗಲಾಗಿ ಕೂತು ಹೊಂಟಿದ್ರು. ಯಾರು?
ಯಾರಿ ಹೊಂಟರಿ?
ನಮ್ಮ visyashree Masabinal.
ಹೌದು.
ಹೊಂಟಾಗ ಏನಾಗ್ಯದ, ಹೆಣ್ಮಕ್ಳು ಹೆಣ್ಮಕ್ಳು ಸುಮ್ ಹೆಂಗ್ ಕುಂದಿರ್ತಾವ, ಮಗ್ಲಾಗ ಕೂತು ಹೆಣ್ಮಕ್ಳು ಏನ್ ಮಾಡಿದ್ವು,
ಏನಾಗ್ಯದ್ರಿ?
ಏನ್ ಮಾಡ್ತಾಳ್ರಿ?
ಆಂಧ್ರ ಭಾಷೆದಾಗ ಮಾತಾಡೋದತ್ತಕಿ.
ಹೌದ್ ಹೌದು
ಏನತ್ತ?
ಏನಂತ?
ಎವ್ರಂಡಿ ಅಂದ್ರತ್ತಕಿ.
ಹೌದು ಹೌದು.
ಯಾರು?
ತೆಲುಗುದಾಕಿ.
ಆಂಧ್ರದ ಹೆಣ್ಮಗಳು ಏನತ್ ಕೇಳಿದ ಹುಡುಗಿಗೆ, ಎವ್ರಂಡಿ ಅಂದ್ರತ್ತ.
ಏನ್ ಕೇಳ್ಯಾಳ್ರಿ?
ಎವ್ರಂಡಿ ಅಂದ ಕೂಡಲೇ ಈಕಿಗೆ ಏನಾಗ್ಯದ, ನನಗೆ ರಂಡ್ ಎಲ್ಲ ಕತ್ತಾಳಿ, ಮಾನಿಗೆ ರಂಡ್ ಅತ್ತ ಈಕಿ.
ಏನಾಗ್ಯದ್ರಿ? ಹೌದ್ ಹೌದು.
ಯಾರಿಗೆ?
ಯಾರಿಗ್ರಿ?
ಆಂಧ್ರದ ಹುಡುಗಿ.
ಹೌದು
ಅದು ಆಂಧ್ರದ ಹುಡುಗಿ ಈಕೆ ಏನ್ ಮಾಡ್ಕತ್ತ, ಕಪಾಳ ಕಪಾಳ ಹೊಡಿಲಕತ್ತವತ್ತ.
ಹೌದ್ ಹೌದು
ಅವಾಗ ಮಗಲ ಒಬ್ಬ ಶಾಣಕ್ಕೆ ಎದ್ರತ್ತ, ಈಕಿ ಹೇಳುವತ್ತ, ಏಯ್ ತೆಲಿಗಿಲಿ ಕೆಟ್ಟದ ನಿನಗಂದ್ರತ್ತ ಈಕಿ.
ಹೌದ್
ಹಾ, ಯಾವ್ರ?
ಯಾಕ ಆಕಿ ಏನಲ್ಲಕತ್ತಾಳ ನಿನಗೆ ಗೊತ್ತದ?
ಹೌದ್ ಹೌದು. ಏನ್ ಹೇಳ್ತಾಳ್ರಿ?
ಎಲ್ಲಿ ಹೊಂಟಿರಿ ಅತ್ತ ಹೆಣ್ಮಗಳು ಕೇಳಕತ್ತಾಳ, ಸುಮ್ ಸುಮ್ನೆ ಹೊಡೆಯೋದು ಅದಕ್ಕೆ ಕಪಾಳ ಕಪಾಳ ಅಂದಳತ್ತಕಿ.
ಹೌದ್ ಹೌದಲ್ರಿ.
ಯಾಕಂದ್ರೆ ತಿಳಿದಿಲ್ಲ, ಈಕಿಗ್ ತಿಳಿದಿಲ್ಲ ತೆಲುಗು.
ಅದಕ್ಕ ಈಕಿ ಅದಕ್ಕ ಈಕಿಗೆ ಏನ್ ಆಲಕತ್ತದ, ನಾವು ಗೌಡ ಅಂದ ಕೂಡಲೇ ಈಕಿ ಕಿವುಡ ಅಂದಂಗ ಆಲಕತ್ತದ.
ಏನಾಗ್ಯದ್ರಿ? ಹೌದ್ ಹೌದು
ಅದಕ್ಕೆ ತಂಗಿ ಇದಕ್ಕೆ ಹೇಳಕತ್ತ, ನಾವು ಡಪ್ಪ ತಗೊಂಡು ಬಂದಿವತ್ತ.
ಹೌದ್ ಹೌದು ಹೌದ್
ಯಾವುದು ಫೈಬರ್ ಡಪ್ಪ.
ಹೌದು,
ಫೈಬರ್ ಡಪ್ಪ ತೊಗೊಂಬರ್ಲಕ್ಕ ಮತ್ತ ತೊಗಲಿಂದ ತರ್ಲಕ್ಕ ಯಾವ್ದ ತರ್ಲಕ್ಕ ಕೆಲ್ಸಕ್ಕೊಂದು ಯಾವ್ದ ಲಗತ್ತಾಗ್ಯದ ನಾವು ತಗೊಂಡ್ ಬಂದಿದ್ದೆವು.
ಹೌದಲ್ರಿ. ಹೌದ್ ಹೌದ್ ಹೌದ್
ಯಾಕೆಂದ್ರೆ ಮಳೆಗಾಲ ದಿನ ಅದ, ಡಪ್ ಕಾಸು ದೊಡ್ಡ ಹೈರಾಣ, ಬೆಂಕಿ ಮಾಡುದು ಎಲ್ಲ ಯಾರು ಮಾಡೋರು ಈಗ ಹಿಜಾಬ
ಹೌದ್ ಹೌದಲ್ರಿ.
ಇವೆಲ್ಲ ಜಾತ್ರೆಗೆ ಒಂದೇ ತಾಸ್.
ಪಂಚರಿಗೆ ಒಂದು ಟೆನ್ಷನ್ ನಾವು ಕಮ್ಮಿ ಮಾಡಿದೆವು.
ಹೌದು.
ಏ ಬೆಂಕಿ ತೊಗೊಂಬರ್ರಿ ಅಂತ ಅವ್ರು ಹಾಡ ತನ್ಬೇಕು, ನಾವು ಬೆಂಕಿ ತೊಗೊಂಬರತ್ತ ನಾವು ಅನ್ಬೇಕು.
ಹ್ಮ್
ಇದು ಬೇಡ ಕಿಲಾಪೆ ಬೇಡ ತಿಳ್ಕೊಂಡು ನಾವೇನ್ ಮಾಡಿದೆವು, ಫೈಬರ್ ಡಪ್ ತೊಗೊಂಡ್ ಬಂದಿದ್ದೆವು.
ಹೌದ್ ಹೌದು
ನಾವು ಫೈಬರ್ ಡಪ್ ತೊಗೊಂಡ್ ಬಂದು ಬಾಸ್ಲಕತ್ತೀವಿ, ಬರಬರಿ ಅದ.
ಹೌದ್
ನೀ ಚಲೋ ತೊಗಲಿನ ಡಪ್ಪೆ ತೊಗೊಂಡ್ ಬಂದಿದಿ.
ಹೌದ್ ಹೌದ್.
ಆ ತೊಗಲರ ಎದ್ರದ ಕ್ವಾಣಿನ ತೊಗಲದ ಏನು ಹೆಣಗರ ಕೋಣ ತೊಗಲರದು, ಹೆಣಗರಿನ ತೊಗಲ್ ಬರಲ್ಲ ಅದಕ್ಕ.
ಎದರ್ದರಿ ಮಾಸ್ತರ? ಹೌದು. ಬರ್ರಿ.
ಸುರುವಿಗೆ ಎದ್ದು ಕೂಡಲೇ ಹೆಣ್ಮಗಳು ಹೆಂಗ್ ಮಾಡ್ಯಾಳ, ಸೂರು ಕೂಡ್ಲಾರ್ದೆ ಪದ ಹಾಡ್ಯಾಳ.
ಹ್ಯಾಂಗ ಮಾಡ್ಯಾಳ್ರಿ? ಅವ್ರ ಕಡೆ ಹಂಗೆ ಕಾಣ್ತದ್ರಿ.
ನಾವು ಇಲ್ಲಿ ತನಕ ಎಷ್ಟು ಮಂದಿ ಹಾಡ್ತಾರಲ್ರಿ ಇಡೀ ಜಗತ್ತಿನೊಳಗ, ಅಷ್ಟು ಮಂದಿ ಹೆಣ್ಮಕ್ಳು ಎಲ್ಲ ಕೇಳಿದೆವು.
ಹರಿಹರ ಅಂಬಾದನೆ ಪದನೆ ಹಿಡಿದಿಲ್ಲ ಯಾರು.
ಹರಿಹರ ಅಲ್ಲಾರ್ದೆ ಮಾತ್ರ ಯಾರು ಪದನೂ ಅನ್ನಂಗಿಲ್ಲ, ಸಖಿನೂ ಅನ್ನಂಗಿಲ್ಲ, ಏನೂ ಬರಂಗಿಲ್ಲ.
ಇವನಿಗೆ ದಡ ಕೊತ್ತಿ ಹೇಗೆ ನೀವ ನಡ್ದ ನೋಡ್ರಿ, ಇವನಿಗೆ ಗೊತ್ತಾಗಲ್ರಿ.
ಅದು ಸುಮ್ಮ ಕ್ವಾಣಿ
ಕರಿ ಹೋಗಿ ಬಿಳಿ ಆಗಿ ಒಂದ್ ನಿಷೇಧಾಗ ಯಾವ ರಾಗ ಎಲ್ಲ ಮಾಡ್ತಾನ ಒಂದು ತಿಳಿಯಾಗ್ಯದ.
ಎಲ್ಲಪ್ಪ ಅವ ಐದು ಐದು ಬೇರೆ ರಾಗ ಮಾಡಕತ್ತಾನ, ಬರೀ ನಿಷೇಧಾಗೆ ಮಾಡಕತ್ತಾನ, ಯಾವ ಮಾಡ್ತಾನೋ ಯಾವ ಗೊತ್ತು.
ಅದು ಮಾಸ್ತರ ಬೆಳಕ್ ಹರಿಯ ಟೈಮಿಗೆ ಮಾಡ್ತಾರ ರಾಗ ಅದು.
ಆ ರಾಗ ಯಾವ ಮಾಡ್ಬೇಕಂಬುದು ಗೊತ್ತಿಲ್ಲ ಅವನಿಗಿನ.
ಇವಕ್ಕ ಹೊಟ್ಟೆ ಸುಟ್ಟ ಸುಳ್ಗ ಇವು ಸುಡುಗಾಡೆ ಸೇರಿಲ್ಲ ತಮ್ಮ.
ಏ ಹೌದು ಹೌದಲ್ರಿ.
ಇದು ಅದ ಕರಿ ಮಾರಿದೀವಿ ನಾವು. ಇದು ಕೆಟ್ಟ ಇದ್ರ ಮಳೆಗಾಲದಾಗ ಹುಟ್ಟಾನೆ ಸುಳಿ ಮಗ.
ಹೌದು ಹೌದು ಹೌದು
ತಾಳೆ ಹೌದ ನೋಡ್ರಿ ಇವ. ಇದು ಮಳೆಗಾಲ ಕಡಿಮೆ ಆದಂಗ ಕಾಣ್ತದೆ ಹುಟ್ಟ ಟೈಮ್ದಾಗ.
ಹೌದಪ್ಪ.
ಹೌದಲ್ರಿ.
ಬಹಳ ಮಾತಾಡಕತ್ತಾರ ಅವರು.
ಹೌದು ಹೌದು.
ಏನ್ ಹೇಳಾರ?
ಏನ್ ಹೇಳ್ಯಾರಿ?
ಏನೋ ನನ್ನಂತ ಒಬ್ಬ ಯಾವನೋ ಚಡ್ಡಿ ಕಳ್ಕೊಂಡು ತಿರುಗಾಡನತ್ ನೋಡು.
ಹೌದು ಹೌದು.
ಹಾ, ಹೆಣ್ಣು ಕಡಿಮೆ ಕಲ್ಲ.
ರೈತ ರೈತ ಅಂತ್ರವ ರೈತರದ್ ಹೀಗೆ ಮಾಡಿ ಅಲ್ರಿ, ಯಾವ ಊರವ್ರ ಅಬ್ರು ಕಳ್ದಿರಿ.
ಹಾ, ರೈತ.
ಚೌಕಾಸ ಮಾಡಿ ನೋಡ್ರಿ ಮಾಸ್ತರ, ಒಂದ್ ನೀರ್ ಹೋಡ್ಲಿ, ಒಂದ್ ದನ ಮೈಸಲಿ, ಅವನ ಧೋತ್ರ ಒಳಗ ಒಂದು ಪಟ್ಟಿ ಪಟ್ಟಿ ಚಡ್ಡಿನೇ ಇರ್ತದ.
ಹಾ ಹಾ ಇರ್ತದ.
ನಿಮ್ಮಂತವ್ರು ಏಸ್ ಮಂದಿ ಜಗದ್ರ ಚಡ್ಡಿ ಹಾಗಲ್ಲ, ಹಾಗ ಚಡ್ಡಿ ಬಿಟ್ಕೊಂಡ್ ಹೋತನ್ರಿ.
ಕಸಿ ಕಸಿ ಹುಚ್ಚಂಗಿಲ್ಲ ಅವ್ರ ಕಸಿ. ಹಾ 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 ಅಂದ್ರ ನನಗೇನಾಗತ್ತಮ್ಮ, ಈ ಹೆಣ್ಮಗಳು ಹಾಡೋದ್ ಬಿಟ್ಟು ಊರಿಗೆ ಹೊರಕೊಳ್ಳಿ ಇದೇ ಚೆಕ್ ಮಾಡಕ್ ಕಾಣ್ತಾವ ಮಂದಿ ಸಾಮಾನ್ಯನೇ.
ಹಾ ಏನಾಗ್ಯದ್ರಿ? ಹೌದು ಹೌದು. ಹಾ ಹೌದು
ಯಾವ ಚಡ್ಡಿ ಹುಟ್ಟಾನ ಯಾವ ಚಡ್ಡಿ ಹುಟ್ಟಿಲ್ಲ ಅವೆಲ್ಲ ಚೆಕ್ ಮಾಡ್ಲಿಕ್ ಹೋಗಿದ್ದೀನಿ ಅಲ್ಲಿ ಬಡ್ಡ್ಯಾಗ ಹೋಗಿ.
ಹೌದಲ್ರಿ.
ಹಾ, ಅದಕ್ಕ ಇವು ಮೂರು ಚೆಕ್ ಮಾಡ್ಕೋತೀರಿ ಹೇಳಕತ್ತ ಊರಿಗೆ ಹೋದ ಕೂಡ್ಲೆ ನಡೀಲಿ ನಮ್ಮ ಪದ್ಯ ಹಂಗ.
ಹೌದ್ ಹೌದಲ್ರಿ. ಅದಕ್ಕೆ ಹೇಳ್ಯಾರ ಮಾಸ್ತರ ಶಾಣ್ಯರು, ಹೆಣ್ಣ ದೇವರಲ್ಲ ಕ್ವಾಣ ಬಸವಣ್ಣ ಅಲ್ಲ ಅಂತ ಯಾಕೆ ಹೇಳ್ಯಾರ ಇದಕ್ಕೆ?
ಹಾ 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 ಬರೋಬ್ರಿ.
ಹಾ
ಅದಕ್ಕ ಈಗಿನಂತಾಕಿನ ಏನ್ ಮಾಡಲತ್ತ,
ಏನ್ ಮಾಡ್ಯಾರ್ರಿ ಮಾಸ್ತರ್?
ಅತ್ತಿಗೆ ಅತ್ತಿದ್ದಕ್ಕೆ ಏನ್ ಮಾಡಲು ಮಗಳಿಗೆ ಕೊಟ್ಟಿದ್ರು ಹಳ್ಯಾಗ.
ಹೌದ್ ಹೌದಲ್ರಿ.
ಆ ಹಳೆ ಬಹಳ ದಿವಸ ಆಯ್ತು ಮನೆಗೆ ಬಂದಿದ್ದಿಲ್ಲ ಅತ್ತಿ ಮನೆಗೆ.
ಹೌದು
ಯಾರು ಈ ವಿದ್ಯಾಶ್ರೀ ಅತ್ತಿ, ಏ ಅತ್ತಿ ಮನೆಗೆ ಒಂದು ದಿನ ಬಂದಿದ್ದಿಲ್ಲ ಹಳೆ ಇದ್ದಾವ.
ಹೌದ್ ಹೌದಲ್ರಿ. ಹೌದ್ ಹೌದು.
ಮುಂದೆ ಬಹಳ ದಿವಸ ಆದ ಕೂಡಲೇ ವರ್ಷ ಎರಡು ವರ್ಷ ಆದ ಕೂಡಲೇ ಹಳೆ ಇದ್ದಾವ ಏನು ವಿಚಾರ ಮಾಡ್ದ,
ಏ ಅತ್ತಿ ಮನೆಗೆ ಹೋಗ್ಬೇಕಲ್ಲ ಅಂದಲ್ಲ,
ಅತ್ತಿ ಮನೆಗೆ ಹೋಗಿ ಬರ್ಬೇಕನ್ನ ತಿಳ್ಕೊಂಡವ ಸಹಜ ಅತ್ತಿ ಮನೆಗೆ ಬಂದ.
ಅವಾಗೇನ ಮಾಡ್ತಾಳ್ರಿ ಈಕಿ ಅತ್ತಿ ಮನ್ಯಾಗ?
ಈಕೆ ಬರೋದ್ರೊಳಗೆ ಏನ್ ಮಾಡ್ಲಕತ್ತಿದ್ರು, ಇದು ಮನ್ಯಾಗ ಬರೋರ ಜಳಕ ಮಾಡ್ಲಕತ್ತಿತ್ತು, ಇದು ಕೋತಿ ಜಳಕ ಮಾಡ್ಲಕತ್ತಿತ್ತು.
ಏನ್ ನಡ್ಸ್ಯಾಳ್ರಿ ಮನ್ಯಾಗ? ಹೌದ್ ಹೌದು
ಅವ ಹಳೆ ಇದ್ದ ಬಂದ ಕೆಲ ಬಾಗಲ ಮುಂದೆ ನಿಂತು ಯಾರದಿರಿ ಮನ್ಯಾಗ ಅತ್ತಿ ಅಂತ ತಿಳ್ಕೊಂಡು ಅವ ಮೊದಲಕ್ಕೆ ಚಾಲು ಮಾಡ್ದ.
ಹೌದು.
ಅದು ಗಡಬರದ ಹೆಣ್ಮಗಳೇನು ಜಳಕ ಮಾಡ್ಲಕತ್ತಿತ್ತಲ್ಲ ಇದು ಮಸಿಬಿನಾಳ ಕತ್ತಿ.
ಹಂಗೆ ಎದ್ದು ಬಂದಾಳ್ರಿ. ಹೌದ್ ಹೌದಲ್ರಿ.
ಇದು ಕತ್ತಿ ಏನ್ ಮಾಡ್ಯಾರ, ಸೀರೆ ಉಟ್ಕೊಳ್ಳೋದು ಬೇಡ, ಲಂಗ ಉಟ್ಕೊಳ್ಳೋದು ಬೇಡ, ಜಂಪರ್ ಉಟ್ಕೊಳ್ಳೋದು ಬೇಡ, ಸೀದಾ ರೈಟ್
ಯಾಕ ಬಹಳ ದಿನದ ಮೇಲೆ ಬಂದಾಳ್ರಿ ಎಳಿಯ?
ಎಲ್ಲಿಗೆ
ಹೌದ್ ಹೌದು.
ಏ ಮರ್ತ್ ಬಿಟ್ ಮರ್ತ್ ಬಿಟ್ಟಳ್ರಿ ಏಕಿ ಬಟ್ಟಿ ಬಿಡೋದು.
ಬಹಳ ದಿನಕ್ಕೆ ಹಳೆದೇವ್ರು ಬಂದಾರ ತಿಳ್ಕೊಂಡು ಮತ್ತೇನದ ಸೀರೆ ಪಿರಿ ಎಲ್ಲ ಅಲ್ಲೇ ಬಿಟ್ಟವ್ರಿ ಬಚ್ಚಲಾಗೆ.
ಅವ ಏನ್ ತಿಳ್ದಾನ್ರಿ ಎಳಿಯ?
ಸೀದಾ ಹಳೆಯನ ಎದುರಿಗೆ ಬತ್ರಪ್ಪ ಓಡಿ ದೇವ್ ಕಣ್ಣಾಗ ಐತ್ರಿ ಅವ್ ಕಣ್ಣಾಗ.
ಹೌದ್ ಹೌದು ಹೌದು
ಆ ಹಳೆ ಅಂದ ನಮ್ಮ ಕಡೆಗೆ ಹೆಣ್ಮಕ್ಳೆಲ್ಲ ಲಂಗ ಸೀರೆ ಜಂಪರ್ ಉಟ್ಕೋತಾರ, ಇವ್ರ ಕಡೆ ಪದ್ಧತಿನೇ ಹಿಂಗೆ ಇದ್ದಂಗ ಕಾಣ್ತದ ಈ ಊರಾಗ ಅಂದವ.
ಹೌದು ಹೌದು.
ಯಾಕವ ಹೊಸದಾಗಿ ಬಂದಿದ್ದ ಅವ್ರಿಗೂ ಗೊತ್ತಿಲ್ಲ ಊರ್ ಪದ್ಧತಿನೇ ಹಿಂಗೆ ಇದ್ದಂಗ ಕಾಣ್ತದ ತಿಳ್ಕೊಂಡು ಏನ್ ಮಾಡ್ದ, ಹಳೆ ಇದ್ದವ ಮನ್ಯಾಗ ಹೋಗಿ ಕೂತ.
ಏನ್ ಮಾಡ್ಯಾನ್ರಿ? ಹೌದು.
ಒಯ್ದು ಮಾತ್ರ ಅವ್ನಿಗೆ ಮನ್ಯಾಗ ಕುಂದ್ರಿಸಿಕಿ ಏನ್ ಮಾಡುದು, ಹಂಗೆ ಅದೇ ಮೇಲಿನ ಹೋಯ್ತ್ರಪ್ಪ ಊರಾಗ.
ಏನ್ ಮಾಡ್ಯಾನ್ರಿ? ಎದಕ್ರಿ ಮಾಸ್ತರ?
ಹೊಸದಾಗಿ ಬಂದಾನ ಹಳೆ ಅವ್ನಿಗೆ ನಾಷ್ಟಾ ಪಾಷ್ಟ ಮಾಡಿಸ್ಬೇಕಲ್ಲ.
ಹೌದ್ ಹೌದಲ್ರಿ. ಪುಟಾಣಿ ಶೇಂಗದ ಬೀಜ.
ಹ್ಞೂ, ಶೇಂಗದ ಬೀಜ ಅವಲಕ್ಕಿ ಇಂಥವೆಲ್ಲ ತರ್ಬೇಕಂತ ತಿಳ್ಕೊಂಡಿಕ್ಕಿರ ಹೊಯ್ತತ್ರಿ ಅಂಗಡಿಗೆ.
ಹೌದ್ ಹೌದ್ ಅವಲಕ್ಕಿ. ಹೌದ್.
ಬಜಾರ್ದಾಗ ಹೋಗೋದು ಒಳತ್ನಾಗ ಈ ಹೆಣ್ಮಕ್ಳಿಗೆ ನೋಡಿದ ಕೂಡಲೇ ಹೆಣ್ಮಕ್ಳಿಗೆ ನೋಡಿದ ಕೂಡಲೇ ಅವ್ರು ಏನಲ್ಲಕತ್ರು, ಇದು ಏನು ಕಬರ್ ಗಿಬರ್ ಹಾರ್ಯದ ಏನು ಹೆಂಗ್ ಸಲ್ಲಕತ್ರ ಅವ್ರು ರಸ್ತೆ ಎಲ್ಲ ಕೂತವ್ರೆಲ್ಲ.
ಏನಂತಾರ್ರಿ? ಹೌದ್ ಹೌದು.
ಹಂಗೆ ಹೋಯ್ತ್ರಪ್ಪ ಅಂಗಡಿಗೆ.
ಹೌದ್
ಅಂಗಡಿಗೆ ಹೋಗೋಣ ಅವ ಮಾಲಕ್ ಏನ್ ಮಾಡ್ರಿ, ನಮ್ಮ ಮುದುಕಪ್ಪ ಸ್ವಾಮಿ ಅವ್ರು ಇಲ್ರಿ, ಮುದುಕಪ್ಪ ಸ್ವಾಮಿ ಅವ್ರ ಅಂಗಡಿ ಇಟ್ಟಾರ.
ಹೌದ್ ಹೌದಲ್ರಿ. ಹೌದು
ಅವ್ರ ಅಂಗಡಿಗೆ ಹೋದ ಕೂಡಲೇ ಅವ್ರ ಸ್ವಾಮಿಗಳು ಏನ್ ಮಾಡೋರು, ಅವ ಈಕೆ ಹೋಗಿ ಕೇಳೋರು, ಏನತ್ತಾಯ ಒಂದು ಕಿಲೋ ಅವಲಕ್ಕಿ ಕೊಡ್ರಿ ಸ್ವಾಮಿಗಳ.
ಹೌದ್ ಹೌದಲ್ರಿ. ಹಾ ಹೌದು.
ಅವ್ರು ಏನ್ ಮಾಡ್ರಿ ನಮ್ಮ ಅಪ್ಪವರು, ಇವನವನು ದರಿದ್ರ ಹೆಸರು ನೋಡೋದೇ ಬೇಡ, ಮೋತಿ ತಯಾಕ್ ಮಾಡ್ಕಿರ ಸಾಮಾನ್ಯ ಏನೇನ್ ಬಿಡ್ತಾವ ಎಲ್ಲ ಕೊಟ್ರಿಪ್ಪ ಅವ.
ಹೌದಲ್ರಿ. ಏ ಹೌದಲ್ರಿ.
ಯಾಕ್ರಿ ಗುರುಗಳು ತೆಳಬೋತಿ ಮಾಡಿ ಕೊಡ್ಲಾಕತ್ರಿ? ಹಳೆ ಬಂದ ಬಹಳ ದಿವ್ಸಿಗೆ ಕುಡ್ರಿ ಪಟ್ ಪಟ್ ಅನ್ನ.
ಏ ನಾ ಸಾಮಾನ್ಯ ಕೊಡೋದು ಹೆಂಗೆ ಯಾಕಂದ್ರೆ ನಿನ್ನ ಸಾಮಾನ್ಯ ನೋಡ್ಕೊಳಕತ್ತ ಸ್ವಾಮಿ ಇದ್ದವ, ನಿನ್ನ ಸಾಮಾನ್ಯ ನೋಡ್ಕೊ ಮೊದಲ.
ಹೌದು ಹೌದು. ಹೌದಲ್ರಿ.
ನೀ ಹೆಂಗ್ ಬಂದಿದ್ದಾನ ಬರುವರ ನಿನಗೆ ತಿಳ್ಕೊಂಡು ಅವ ಬೈಲಿಕತ್ತ ಅಂದ್ರೂ ಖಬರೇ ಇಲ್ರಿ ಹೆಣ್ಮಗಳಿಗೆ.
ಹೌದ್ ಹೌದಲ್ರಿ.
ಸಾಮಾನ್ಯ ತೊಗೊಂಡು ಸೀದಾ ಬತ್ರಿ ಮನೆಗೆ.
ಹೌದು.
ಬರುವಾಗ ಇದ್ದ ಮಾತ್ರ ಮನ್ಯಾಗ ಕೂತಿದ್ದ. ಈಕೆ ನಾಷ್ಟಾ ಚಾ ಎಲ್ಲ ಮಾಡುದು.
ಗಂಡ ಬಂದ.
ಅಷ್ಟರೊಳಗೆ ಗಡ ಕೊಡ್ಲಿಕ್ಕೆ ಹೋಗಿದ್ದ ಯಾರು ಗಂಡ ಹೊಲ್ದಂದ ಮಾತ್ರ ಗಡ ಬಿಟ್ಕೊಂಡು ಗಂಡ ಇದ್ದವ ಬಂದ.
ಹೌದು
ಕಡಿ ಬಾರದಾಗ ಬಂದ್ರಿ. ಮತ್ತ ಅವಾಗ ರಾತ್ರಿ ಐದಕ್ಕೆ ಹೋಗ್ಯಾರ ಬಾರಕ್ಕೆ ಬರ್ತಿದ್ರಲ್ಲ ಅವ್ರು ಗಡ ಬರ್ಲಿಕ್ಕೆ ಹೋದವ್ರು.
ಹೌದು ಹೌದಲ್ರಿ.
ಕಡಿ ಬಾರದಾಗ ಮಾತ್ರ ಗಂಡ ಇದ್ದವ ಬಂದ.
ಹೌದು.
ಬಂದ ಕೂಡಲೇ ಅವ ಎತ್ಕೊಂಡು ಅಲ್ಲೇ ಒಯ್ದು ಗುಟ್ಟಿ ಕಟ್ಟಿ ಏನು ಮನ್ಯಾಗ ಹೋಗ್ಬೇಕನ್ನೋದ್ರೊಳಗಾಗಿ ಇದು ಮೊದ್ಲೇ ಏಕಾಕಾರ ಆಗಿ ನಿಂತವ್ರು ಪೂರಾಣಿ.
ಹೌದು. ನೀರು ಕೊಟ್ಟಾಳ ತಂದಿ. ಹೌದು ಹೌದು.
ಮನ್ಯಾಗ ಹಂಗೆ ಮಾತ್ರ ಸುಸಲಾ ಮಾಡ್ಲಕತ್ತಾರ, ಚಾ ಮಾಡ್ಲಕತ್ತಾರ, ಎಲ್ಲಾನು ಮುಗಿಸ್ಯಾಳ.
ಹೌದು.
ಗಂಡ ಇದ್ದಾವ ಬಂದಾನ ತಿಳ್ಕೊಂಡು ಹಾತೋರ್ ಓಡಿ ಬತ್ರಿ ಗಂಡನ ಎದುರಿಗೆ.
ಹೌದು.
ಅವನಿಗೆ ಹ್ಯಾಂಗ್ ಕಾಣ್ಲಕತ್ರಿ ಅದು, ಇವನವನ ಏನ್ ರಾಕ್ಷಸ ಕಂಡಂಗ್ ಕಾಣ್ಲಕತ್ತಲ್ಲ, ಹೆಂಗ್ ಸಿಂಗ್ಯಾಕಾಗ್ಯದ ಇವತ್ತಂದ ಅವ.
ಹೌದೌದು. ಹೌದು.
ಅವಾಗ ಏನಲ್ಲಕತ್ತ, ಐ ಬರ್ರಿ ಇನ್ನಾಗೆ ಬಂದಿರಿ, ಚಾ ಪಾಣಿ ಎಲ್ಲ ಮಾಡೀನಿ, ಹಳೆ ಬಂದಾರ ಹೊಸದಾಗಿ ಮನೆಗೆ, ನೀವು ನಾಷ್ಟ ಮಾಡಕತ್ರಿ ಬಾರಿ ಎಲ್ಲಕತ್ತು.
ಹೌದು ಹೌದಲ್ರಿ. ಹೌದು ಹೌದು.
ಏ ನಾ ಮಾ ನಾಷ್ಟ ಮಾಡೋದು ಹೆಂಗೆ ಆಗಲ್ಲಕ್ಕ, ನಿಂದು ರೂಪ ನೋಡ್ಕೋರ ಏ ಅಂದವ.
ನಿನ್ನ ಐಶ್ವರ್ಯ ನೋಡ್ಕೋ.
ಹೌದು ಹೌದಲ್ರಿ.
ಅವಾಗ ಇವ್ ಮೈ ಮೈ ನೋಡ್ಕೋತತ್ರಿ, ಪೂರಾ ಕುಲ್ಲನೇ ಇತ್ತತ್ತ.
ಹೌದು
ಹಿಂದ್ಗಡೆ ಒಂದ್ ಪಡಿಕೆ ಹಚ್ಕೊಂಡ್ಕಿತ್ತ ಮನ್ಯಾಗ ಕೂತತ್ರಿ.
ಹೌದು ಹೌದಲ್ರಿ.
ಅವಾಗ ಹೋಗೋ ತನಕ ಹೊರಗೆ ಬರೋದು ಬೇಡ.
ಹೌದು
ಅಂತ ಹೇಳಿದ್ರೆ ಮಣರವ ನಂಬಲ್ಲಿ
ಇಂಥವ್ ಹೇಳಕತ್ರ ತಂಗಿ ನೂರ ಎಂಟು ಹೇಳ್ತೀನಿ ನಾನು.
ಹೌದು ಹೌದು.
ಏನೋ ಹೋರಿ ಹತ್ರ ಹೋರಿ
ಹ್ಞೂ ಹೋರಿ ಮ್ಯಾಗ ಭಾಳ ಕಾಜಿ ಅದಳಿಕಿ ನೋಡ್ಯಾಳ ಮದರಿ ಹೋರಿಗೆ, ಹೋರಿ ಮ್ಯಾಗಿಂದ ಮನಸ್ಸು ಹೋಗಲಾಗ್ಯದಿನ.
ಹೌದು ಹೌದಲ್ರಿ. ಹೌದು. ಹೌದು ಹೌದಲ್ರಿ.
ಆ ನಡಿಲಿ ಅದಕ್ಕೆ ಸಣ್ಣ ಏನೇನು ಕೇಳ್ಕೊತ ಹೋಗ್ಯಾಳ.
ಹಾ ನಡಿಲ್ರಿ.
ನೀವು ಅವರ ಇಲ್ಲಾರ್ದೆ ಹಾಕ್ಬಿಡ್ರಿ.
ಹರಿ ಹರ ಹಾ ಹಾ
ಜಿಯಾ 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 ಜಿಯಾ.
ಹಂದಿ ಬರಿಯ ನಂದಿ ಆದಿತ್ತೇಣ ಸಿಂಧಿ ಕೊಡದು
ಶಿಲ ಮಾಡಿದಾರೇನೋ
ಮಂದಿ ಮನೆ ಮುರಿದು ಮುಂದಕ್ಕ ಬಂದಕ್ಕಿಗಿ ಸಾವುಕಾರ್ತಿ. ಏ ಮಂದಿಯ ಮನೆ ಮುರಿದು ಮುಂದಕ್ಕ ಆದಕ್ಕಿಗಿ ಸಾವುಕಾರ್ತಿ. ಹೌರಾಣಿ ಹಾವಾದಾರೇನೋ ಜಾರೋಣಿ ಗರ್ತಿ ಊರೆಲ್ಲ ಬಳಸಿದಕ್ಕಿಗೆ ಶೃಂಗಾರ ಮಾಡಿ ಮನ್ಯಾಗ ಇಟ್ರ ಮದುವೆ ಹಂತೆ ಅಂತ. ಏ ಊರೆಲ್ಲ ಬಳಸಿದಕ್ಕಿಗೆ ಶೃಂಗಾರ ಮಾಡಿ ಮನ್ಯಾಗ ಇಟ್ರ ಮದುವೆ ಹಂತೆ. ಕಟುಕ ಮಠದ ಮರಿಯಾದನೇನ ಪಟ್ಟದ ಮರಿ ಪಟ್ಟಕ ಕಟ್ಟಿದ ಕರ್ಮಾಣಿ ಹರಿಯುವ ಮಸಿನಾಳ ಹುಡುಗಿ ಮೆಟ್ಟಿಲೆ ಹೊಡ. ಏ ಕಟ್ಟಿದ ಕರ್ಮಾಣಿ ಹರಿಯುವ ಮಸಿನಾಳ ಹುಡುಗಿಗೆ ಮೆಟ್ಟಿಲೆ ಹೊಡ. ಏನ್ ಹೇಳಾರ ಇಲ್ಲಿ ಕವಿಗಳು?
ಏನ್ ಹೇಳ್ತಾರೀ?
ಕಟ್ಟಿದ ಕರ್ಮಣಿ ಹರಿಯುವ ಇಂಥ ಹೆಣ್ಮಕ್ಳಿಗೆ ಏಸು ಜೋರ್ ತಗೊಂಡು ಹೊಡೆದ್ರು ಸಹಿತ ಸಿಟ್ಟು ಹೋಗಂಗಿಲ್ಲ ಅಂತ ಹೇಳ್ತಾರೆ.
ಹೌದ್ ಹೌದಲ್ರಿ.
ಗಂಡ ಇದ್ದವ ಮಾತ್ರ ಮೆಟ್ಟಿಗೆ ಹಚ್ಚದ, ಅವನೇ ಮಾತ್ರ ಸ್ವ ಸ್ವತಃ ಗಂಡ, ನಿಮ್ಮಂತವ್ರ ಗಂಡ ಅಲ್ಲಕ್ ಬರಂಗಿಲ್ಲ ಅಂತ ಹೇಳ್ತಾಳಕಿ ಹೆಣ್ಮಗಳು.
ಹೌದು. ಏ ಹೌದಲ್ರಿ, ಹೇಳ್ಯಾರ ಹೇಳ್ಯಾರ.
ಏ ನಿಮ್ಮಂತ ಹೆಂಗಸರಿಗೆ ಏಸು ಮಂದಿಗೆ ಮೆಟ್ಟ ಮೆಟ್ಟಿಗೆ ಹಚ್ಚಿಬಿಟ್ಟಿಲ್ಲ.
ಏ ಹೌದಲ್ರಿ.
ಯಾರು ಕೃಷ್ಣ ಪರಮಾತ್ಮ ಇದ್ದ ಸೋಳ ಸಾವಿರ ಹೆಂಗಸರಿಗೆ ಮಾಡ್ಕೊಂಡ.
ಹೌದ್ ಹೌದು.
ಆ ಕೃಷ್ಣ.